ಹಲೋ, ನಮಸ್ತೆ. Simple recipes and creations ಗೆ ಸ್ವಾಗತ. ನಾನಿವತ್ತು ಬೆಣ್ಣೆ ತುಪ್ಪ ಹೇಗೆ ಮಾಡೋದು, ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಮರಳು ಮರಳಾಗಿ ತುಪ್ಪ ಮನೆಯಲ್ಲೇ ಮಾಡಿದ್ದೀನಿ. ಅರ್ಧ ಲೀಟ್ರು ಹಾಲನ್ನ ತೊಗೊಳ್ತೀನಿ ನಾನು ಪ್ರತಿನಿತ್ಯ. ನಾವು ಹಾಲನ್ನ ಒಂದು ಸಲ ಕಾಯಿಸಿದ ಮೇಲೆ ಪೂರ ತಣ್ಣಗಾದ ಮೇಲೆ ಮತ್ತೆ ಸ್ಟವ್ ಮೇಲೆ ಇನ್ನೊಂದು ಸಲ ಇಟ್ಬಿಟ್ಟು ಸಿಮ್ಮಲ್ಲಿಟ್ಟು ಕಾಯಿಸಿದಾಗ ಈ ಥರ ಗಟ್ಟಿಯಾಗಿ ಕೆನೆ ಕಟ್ಟುತ್ತೆ. ಅದನ್ನು ಹಾಲನ್ನ ಕಾಯಿಸಿ ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿಟ್ಟು ಮಾರನೇ ದಿನ ತೆಗೆದು ಕೆನೆ ತಕ್ಕೊಳ್ಳಿ. ನಾನು ಹತ್ತು ದಿನದಿಂದ ಈ ಕೆನೆನ ಸ್ಟೋರ್ ಮಾಡಿದ್ದೀನಿ. ಇವತ್ತು ನಾವು ಬೆಣ್ಣೆ ತೆಗಿತೀವಿ ಅಂದರೆ ಬೆಳಿಗ್ಗೆನೇ ಫ್ರಿಜ್ಜಿಂದ ಈ ಕೆನೆನೆಲ್ಲ ಕಡೆಗೆ ತೆಗೆದ್ಬಿಟ್ಟು ಸ್ವಲ್ಪ ಮೊಸರು ಹಾಕಿ ಹೆಪ್ಪಾಕಬೇಕಾಗುತ್ತೆ. ಆವಾಗ ಹಾಲು ಹಾಲು ಆ ಥರ ಏನೂ ಇರೋದಿಲ್ಲ, ಮೊಸರಾಗುತ್ತೆ, ಚೆನ್ನಾಗಿ ಗಟ್ಟಿಯಾಗಿ ಈ ಥರ ಇರುತ್ತೆ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಹೊರಗಡೆ ಎಷ್ಟೊಂದು ದುಡ್ಡು ಕೊಟ್ಟು ಎಲ್ಲ ತೊಗೊಂಡು ಬರ್ತೀವಿ, ಮನೆಯಲ್ಲೇ ನಾವು ಸಿಂಪಲ್ಲಾಗಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇದನ್ನು ಹತ್ತು ದಿನದಿಂದ ಸ್ಟೋರ್ ಮಾಡಿದ್ದೆ ಕೆನೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ನೀ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮೂರಿಂದ ನಾಲ್ಕು ಸಲ ವಾಶ್ ಮಾಡ್ಕೊಬೇಕು. ಬೆಣ್ಣೆನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಮೂರಿಂದ ನಾಲ್ಕು ಸಲ. ಬೆಣ್ಣೆಲಿರ್ತಕ್ಕಂಥ ಹಾಲಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ವಾಶ್ ಮಾಡಿಕೊಂಡು ನೋಡಿ, ನಾನು ಅದನ್ನು ಮೂರಿಂದ ನಾಲ್ಕು ಸಲ ವಾಶ್ ಮಾಡಿಕೊಂಡು ಈಗ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇದೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಬಿಟ್ಬಿಡಿ. ನೋಡಿ ಈ ಥರ ಕಾಯಿಸ್ಕೋಬೇಕಾಗತ್ತೆ. ನಾನು ಇದಕ್ಕೆ ಒಂದು ಎರಡು ಲವಂಗನ ಹಾಕ್ಕೊಂಡಿದ್ದೀನಿ. ಹಾಗೆ ಎಲೆ ಕೂಡ ಹಾಕ್ತಾರೆ, ನಾನು ಯಾವುದೇ ರೀತಿ ಎಲೆ ಹಾಕಿಲ್ಲ, ಲವಂಗ ಮಾತ್ರ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ಹೊರಗಡೆ ದುಡ್ಡು ಕೊಟ್ಟು ತರೋದಕ್ಕಿಂತ ಮನೆಯಲ್ಲೇ ಶುದ್ಧವಾಗಿ ಮಾಡ್ಕೊಬೋದು. Thank you for watching video. Thank you.